ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ. ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಇವತ್ತು ಗುರುವಾರ ನೋಡ್ರಿ, 9:30 ಆಯ್ತು ಟೈಮ್. ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಸೊ ನಾನೆಲ್ಲ ಪ್ರೀತಿಯ ಸ್ನೇಹಿತರು ನನಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ, ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನನ್ನೆಲ್ಲ ಸ್ನೇಹಿತರಿಗೆ ಗೊತ್ತನ ಐತಿ, ನಾನೊಂದು ಮನೆಯಿಂದನ ಒಂದು ಪುಟಾಣಿ ಬಿಸ್ನೆಸ್ಸನ್ನು ಮಾಡ್ತೀನಿ ಅಂತ ಹೇಳಿ. ಆ ಬಿಸ್ನೆಸ್ಸಲ್ಲಿ ಎಲ್ಲ ಸ್ವೀಟ್ಸ್ ಬರ್ತಾವೆ, ಅಂದ್ರೆ Dryfruits ಲಡ್ಡು ಇಂದ ಹಿಡಿದು ಎಲ್ಲ ಕರ್ಚಿಕಾಯಿ, ಶೇಂಗಾ ಹೋಳ್ಗೆ ಎಲ್ಲ ಬರ್ತಾವೆ. ಹಾಗೆ ಸ್ನ್ಯಾಕ್ಸ್ ಕೂಡ ಬರ್ತಾವೆ, ಚಕ್ಲಿ, ಕೊಡ್ಬಳೆ, ಶಂಕರಪಾಳೆ, ಅವಲಕ್ಕಿ ಅದನ್ನೆಲ್ಲನೂ ಕೂಡ. ಮತ್ತು ಎಲ್ಲ ಥರದ ಚಟ್ನಿ ಪುಡಿಗಳನ್ನ ಮಾಡ್ತೀನಿ, ಮಸಾಲೆ ಖಾರನೂ ಕೂಡ ಕೊಡ್ತೀನಿ ನಾನು ಮಾಡಿ. ಸೊ ಎಲ್ಲರಿಗೂ ಗೊತ್ತೈತಿ ನನ್ನೆಲ್ಲ ಸ್ನೇಹಿತರಿಗೆ. ಆಮ್ಯಾಗ ಈಗ ಕೆಲವು ತಿಂಗಳ ಹಿಂದೆ ಮನೆಯೊಳಗೆ ಕೆಲವೊಂದು ಇನ್ಸಿಡೆಂಟ್ಸ್ ಆದವು. ಏನಪ್ಪ, ನಾನು ಅಪ್ಪಾಜಿನ ಕಳ್ಕೊಂಡೆ, ಆಮ್ಯಾಗ ನಮ್ಮ ಸೋದರತ್ತಿನೂ ಕಳ್ಕೊಂಡೆ. ಈ ಒಂದು ಸಿಚುವೇಶನ್ ಒಳಗೆ ನಾ ಇದ್ದಿದ್ದಕ್ಕೆ ನನ್ನೆಲ್ಲ ಸ್ನೇಹಿತರು ಅವರ ದುಃಖದಲ್ಲಿದ್ದಾರೆ, ಅವ್ರೊಂದು ಸ್ವಲ್ಪ ಸುಧಾರಿಸ್ಕೊಳ್ಳಿ ಅಂತ ಹೇಳಿ ಅಂದ್ಕೊಂಡೆ ನಾನು. ಆರ್ಡರ್ಸ್ ಯಾರೂ ಕೊಟ್ಟಿಲ್ಲ ನನಗೆ. ಈ ಒಂದು ಟೈಮಲ್ಲಿ ನಾವು ಅವ್ರಿಗೆ ಇದನ್ನು ಮಾಡಬಾರ್ದು ಅಂತ ಹೇಳಿ. ಬಟ್ ಈಗ ಮತ್ತು ನನ್ನ ಆರ್ಡರ್ಸ್ ಸ್ಟಾರ್ಟ್ ಆಗ್ಯಾವ ಸ್ನೇಹಿತರೆ. ಯಾಕಪ್ಪ ಅಂದರೆ ನಂದು ಜೀವನ ಆ ಒಂದು ಪುಟಾಣಿ ಬಿಸ್ನೆಸ್ ಮೇಲೆ ನಾನು ನಿಂತೈತಿ. ಅದನ್ನು ಬಿಟ್ಟರೆ ನನಗೂ ಕೂಡ ಬೇರೆ ದಾರಿ ಇಲ್ಲ. ನಾನು ಮತ್ತು ಮುಂದುವರಿಲೇಬೇಕು, ಜೀವನ ಮಾಡಲೇಬೇಕು. ಅದಕ್ಕೋಸ್ಕರ ಆರ್ಡರ್ಸ್ ತಗೊಳಕತ್ತೀನಿ. ಸೊ ಕೆಲವೊಂದಿಷ್ಟನ್ನು ನಾನು ಸೆಂಡ್ ಕೂಡ ಮಾಡೀನಿ ಆಲ್ರೆಡಿ ಈಗ. ಸೊ ಆರ್ಡರ್ ಸ್ಟಾರ್ಟ್ ಆಗ್ಯಾವು. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಕೇಳೋದು ಇಷ್ಟನ, ಆರ್ಡರ್ಸನ್ನು ಕೊಡ್ರಿ, ನಾನು ಕೂಡ ನಿಮ್ಗೆ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಕಳಿಸ್ಕೊಡ್ತೀನಂತ. ಈ ರೀತಿ ನೀವು ಆರ್ಡರ್ಸ್ ಕೊಡೋ ಮುಖಾಂತರ ನನಗೇನಾಗ್ತೈತಿ, ನನ್ನ ಒಂದು ಪುಟಾಣಿ ಬಿಸ್ನೆಸ್ಸಿಗಾಗಿರ್ಬೋದು, ಹಾಗೆ ಒಂದು ಇಂಡಿಪೆಂಡೆಂಟ್ ಲೈಫಿಗಾಗಿರ್ಬೋದು, ನಿಮ್ಮ ಒಂದು ಹೆಲ್ಪ್ ಸಿಕ್ಕಂಗೆ ಆಗ್ತೈತಿ, ನಿಮ್ಮ ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ ನನಗೆ. ಅದಕ್ಕೋಸ್ಕರ ಆರ್ಡರ್ಸ್ನ ಕೊಡ್ರಿ. ಯಾಕಪ್ಪ ಅಂದರೆ ನಾನು ಹೈಜಿನಿಕ್ ಆಗಿ ಮಾಡ್ತೀನಿ ಮತ್ತು ಫ್ರೆಶ್ ಆಗಿ ಮಾಡ್ತೀನಿ, ಮತ್ತು ಎಷ್ಟು ಬೇಕು ಅಷ್ಟೇ ಕ್ವಾಂಟಿಟಿ ಪ್ರಿಪೇರ್ ಮಾಡಿರ್ತೀನಿ, ಯಾವುದನ್ನು ಸ್ಟೋರ್ ಮಾಡಿರಂಗಿಲ್ಲ. ಮತ್ತು ಪ್ರಿಸರ್ವೇಟಿವ್ ಆಗಿರಲಿ, ಕಲರ್ ಆಗಿರಲಿ, ಯಾವುದನ್ನು ನನಗದು ಗೊತ್ತೂ ಇಲ್ಲ, ಸೋಡಾ ಆಗಿರಲಿ ಯಾವುದನ್ನು ನಾನು ಬಳಸಂಗಿಲ್ಲ. ಮತ್ತು ಎಲ್ಲ ಗುಡ್ ಕ್ವಾಲಿಟಿ ಐಟಮ್ಸನ್ನ ತೊಗೊಂಡು ಬಂದನ ನಾನು ಪ್ರಿಪೇರ್ ಮಾಡ್ತೀನಿ ಎಲ್ಲನೂ ಕೂಡ. ನನ್ನ ಬ್ಲಾಗ್ ಚಾನಲ್ ಒಳಗೆ ನೀವು ನೋಡಿರ್ಬೋದು. ಸೊ ಹೀಗಾಗಿ ವೆರಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ. ಮತ್ತು ಮೇನ್ಪ ಅಂದ್ರೆ ಫ್ರೆಶ್ ಆಗಿ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನನಗೆ ಆರ್ಡ್ರ್ ಕೊಡ್ರಿ ಅಂತ ನಾನು ಕೇಳ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ಚಾನಲ್ಗಳನ್ನು, ಈ ಒಂದು ನನ್ನ ಬ್ಲಾಗ್ ಚಾನಲ್ ಆಗಿರ್ಬೋದು, Padma's life in Kannada blogs channel ಆಗಿರ್ಬೋದು, ಅದೇ ರೀತಿ ನನ್ನ ಅಡುಗೆ ಚಾನಲ್ ಪದ್ಮಾಸ್ ರೆಸಿಪಿ ಚಾನಲ್ ಆಗಿರ್ಬೋದು, ಎರಡೂ ಚಾನಲ್ನು ಶೇರ್ ಮಾಡಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ನೀವು ಕೂಡ ತಪ್ಪದ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಡೈಲಿ ತಪ್ಪದ ವಿಡಿಯೋನ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ.
ಸೊ ಇದು ಇಂಟ್ರಡಕ್ಷನ್ ಕೊಡಲೇಬೇಕಾಗಿತ್ತು ನಾನು. ಹೀಗಾಗಿ ನಾನು ಇವತ್ತು ಲಾಗ್ನ ಇದ್ರ ಮುಖಾಂತರ ನಾನು ಸ್ಟಾರ್ಟ್ ಮಾಡೇನಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಆದರೂ ಮಾಡ್ಬೋದು, ಇಲ್ಲ ವಾಟ್ಸಪ್ ಆದರೂ ಮಾಡ್ಬೋದು. ಅದ್ರ ಮುಖಾಂತರ ಆರ್ಡ್ರನ್ನ ಪ್ಲೇಸ್ ಮಾಡ್ಬೋದು ಸ್ನೇಹಿತರೆ. ಸರಿ ಸ್ನೇಹಿತರೆ, ಬರ್ರಿ. ಇವತ್ತೊಂದು ನನಗೆ ಆರ್ಡ್ರ್ ಐತಿ, ಕಸ್ಟಮೈಸ್ ಅಂತಲೇ ಹೇಳ್ಬೋದು. ಏನಪ್ಪ ಆರ್ಡ್ರ್, ಏನು ಕಸ್ಟಮೈಸ್ ಮಾಡಿ ಕೊಡಾಕತ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಏನೆಲ್ಲ ಆಯಿತು ಬೆಳಗ್ಗೆಯಿಂದ ಮತ್ತು ಇನ್ನು ನಂತರ ಇಡೀ ದಿವಸ ಏನೆಲ್ಲ ಆಗ್ತೈತಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ತಪ್ಪದ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಾಗೆ ನೀವು ಕೂಡ ಎಂಜಾಯ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಬರ್ರಿ ಸ್ಟಾರ್ಟ್ ಮಾಡೋಣ ಇವತ್ತಿನ ಲಾಗ್ನ.
ಬೆಳಗ್ಗೆ ಈ ಒಂದು ವಿಡಿಯೋ ಮುಖಾಂತರ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಇವತ್ತು ನಾನು. ಕಾವೇರಿ ರೆಡಿಯಾಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟ್ಲು ಕೆಲ್ಸಕ್ಕೆ. ಇಬ್ಬರು ಕೂಡ ಟಿಫನ್ ಮಾಡ್ಕೊಂಡ್ವಿ. ನಂದು ಇನ್ನೊಂದು ಚೂರು ಬಾಕಿ ಇತ್ತು, ಬಟ್ ಆಕಿದು ಕಂಪ್ಲೀಟ್ ಆಯಿತು. ಆಕಿ ಬಸ್ಸಿಗೆ ಒಂದು ಲೇಟ್ ಆಗ್ತಿದ್ಲ, ಸೊ ಹೊರಟ್ಲು ನೋಡ್ರಿ. ಇವತ್ತು ಟಿಫನಿಗೆ ಸಿಂಪಲ್ಲಾಗಿ ಸೂಸ್ಲ ಅಂತ ಕರಿತೀವಿ ನಾವು. ಅಂದರೆ ಚುರ್ಮರಿನ ತೊಯ್ಸಿ ಒಗ್ಗರಣೆ ಕೊಡೋದ್ರಿ. ಸೊ ಒಗ್ಗರಣೆ ಚುರ್ಮರಿ ಅಂತ ಕೂಡ ಕರೀತಾರೆ, ತೊಯ್ಸಿ ಚುರ್ಮರಿ ಅಂತ ಕೂಡ ಕರೀತಾರೆ, ಸೂಸ್ಲ ಅಂತ ಕೂಡ ಕರೀತಾರೆ. ಇದನ್ನ ಮಾಡಿದ್ದೆ ಇವತ್ತು. ನಿನ್ನೆ ದಿವಸ ಇಡ್ಲಿ ಆಗಿತ್ತು, ಇಡ್ಲಿ ಚಟ್ನಿ ಆಗಿತ್ತು. ಇವತ್ತು ಸೂಸ್ಲ ಮಾಡಿದೆ. ಸೊ ಬರ್ರಿ ಮುಂದಿನ ಕೆಲಸ ಮಾಡೋಣಂತ ಸ್ನೇಹಿತರೆ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಫ್ರಿಜರ್ನಾಗಿಂದ ಎಲ್ಲ ಡ್ರೈ ಫ್ರೂಟ್ಸ್ ಎತ್ತಿ ಹೊರಗಿಟ್ಟೀನಿ. ಮತ್ತು ಎಲ್ಲನೂ ಕಟ್ ಮಾಡಿದ್ದ ಇರ್ತಾವೆ ಡ್ರೈ ಫ್ರೂಟ್ಸ್. ನಿಮ್ಗೆ ಸಾಕಷ್ಟು ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಅಂದ್ರೆ ನನಗೆ ಆರ್ಡ್ರ್ ಬಂದ ತಕ್ಷಣ ಮಾಡಲಿಕ್ಕೆ ಈಸಿ ಆಕೈತೆ ಅಂತ ಹೇಳಿ. ಸೊ ಇದನ್ನೆಲ್ಲ ಎತ್ತಿಟ್ಕೊಂಡಿನಿ. ಇವತ್ತು ನನಗೆ ಡ್ರೈ ಫ್ರೂಟ್ಸ್ ಲಡ್ಡುದ ಆರ್ಡ್ರ್ ಐತಿ. ಆದ್ರೆ ಕಸ್ಟಮೈಸ್ ಏನಪ್ಪ ಅಂದ್ರೆ ಅವರಿಗೆ ಬೆಲ್ಲ ಹಾಕಬಾರ್ದಂತ. ಆ್ಯಕ್ಚುಲಿ ನಾನು ಲಡ್ಡುಗೆ ಬೆಲ್ಲನ ಯೂಸ್ ಮಾಡೋದು, ಸಕ್ಕರೆ ಅಂತೂ ಯೂಸ್ ಮಾಡಲ್ಲ. ಡ್ರೈ ಫ್ರೂಟ್ಸ್ ಲಡ್ಡುಗೆ ಬೆಲ್ಲನ ಹಾಕಿರ್ತೀನಿ. ಕೆಲವೊಬ್ರು ಆರ್ಗ್ಯಾನಿಕ್ ಬೆಲ್ಲ ಕೇಳಿರ್ತಾರೆ, ಕೆಲವೊಬ್ರು ನಾರ್ಮಲ್ ಬೆಲ್ಲ ಕೇಳಿರ್ತಾರೆ. ಕೆಲವೊಂದು ಸಲ ಕಸ್ಟಮರ್ ಏನು ಮಾಡ್ತಾರೆ ಅಂದ್ರೆ ಆರ್ಗ್ಯಾನಿಕ್ ಬೆಲ್ಲನ ಹಾಕಿ ಮಾಡಿಕೊಡ್ರಿ ಅಂತಾರೆ. ಸೊ ಅಂಥ ಕಸ್ಟಮರ್ಗಿನೂ ಕಸ್ಟಮೈಸ್ ಮಾಡಿ ನಾರ್ಮಲ್ ಬೆಲ್ಲ ಬದಲಿಗೆ ಆರ್ಗ್ಯಾನಿಕ್ ಬೆಲ್ಲನೂ ಹಾಕಿ ನಾನು ಮಾಡಿ ಕೊಟ್ಟಿರ್ತೀನಿ. ಬಟ್ ಇವತ್ತಿನ ಕಸ್ಟಮರ್ ಏನಪ್ಪ ಅಂತಂದ್ರೆ ಈ ರೀತಿ ಮಾಡಿ ನಾನು ಸಾಕಷ್ಟು ಸರಿ ಮಾಡೀನಿ. ಬಟ್ ಇವತ್ತೂ ಒಂದು ಕಸ್ಟಮರ್ಗೆ ಏನಪ್ಪ ಅಂದ್ರೆ ಅವರಿಗೆ ಬೆಲ್ಲ ಬೇಡ, ಆರ್ಗ್ಯಾನಿಕ್ ಬೆಲ್ಲನೂ ಬೇಡ, ನಾರ್ಮಲ್ ಬೆಲ್ಲನೂ ಬೇಡ, ಹಾಗೆ ಸಕ್ಕರೆ ಅಂತೂ ಬೇಡವೇ ಬೇಡ. ಅವ್ರಿಗೆ ಏನಪ್ಪ ಅಂತಂದ್ರೆ ಖರ್ಜೂರ ಹಾಕಿ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿ ಕೊಡ್ಬೇಕಂತ. ಸೊ ನನಗೆ ಈ ರೀತಿಯಾಗಿ ಅವರು ಆರ್ಡ್ರ್ ಕೊಟ್ಟಿದ್ದರು. ಸೊ ನಾನು ನಿನ್ನೆ ಫ್ರೆಶ್ ಆಗಿ ಖರ್ಜೂರನ ತರಿಸೀನಿ. ಈಗ ಕಟ್ ಮಾಡೀನಿ ರೀ, ಇದನ್ನು ಸೀಡ್ಲೆಸ್ಸ ತರಿಸಿದ್ದೆ. ಈಗ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಈ ಒಂದು ಖರ್ಜೂರನ ಬಳಸಿ ನಾನಿವತ್ತು ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಬೇಕು. ಸೊ ಹೀಗಾಗಿ ನಾನಿವತ್ತು ಇಷ್ಟೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡೀನಿ. ಫಟಾಫಟ್ ಅಂತ ಹೇಳಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಬಿಡ್ತೇನೆ. ಈ ಒಂದು ಅಂದ್ರೆ ಸಕ್ಕರೆ ಬಳಸದೆ ಬೆಲ್ಲ ಬಳಸ್ದೇನ ಖರ್ಜೂರ ಬಳಸಿ ಯಾವ ರೀತಿ ಲಡ್ಡು ಮಾಡೋದಂತ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಯಾರಿಗೆಲ್ಲ ಸಾಧ್ಯ ಅವರು ಖಂಡಿತವಾಗ್ಲೂ ಮನ್ಯಾಗ ಮಾಡ್ಕೊಳ್ರಿ. ಬೆಸ್ಟ್ ಅಂದ್ರೆ ಬೆಸ್ಟ್ ಹೆಲ್ದಿಯಾದ ಒಂದು
ಲಡ್ಡು ಅಂತಲೇ ಹೇಳ್ಬೋದು. ಎಲ್ಲ ರೀತಿಯಿಂದನೂ ಒಳ್ಳೇದು ಈ ಒಂದು ಲಡ್ಡು. ಅದ್ರಾಗ ಇನ್ನೂ ಹೆಲ್ದಿ ಅಂತ ಹೇಳಿ, ಯಾಕಂದರೆ ಬೆಲ್ಲ ಏನು ಬಳಸೋದಿಲ್ಲ, ಖರ್ಜೂರ ಹಾಕಿ ಮಾಡೋದ್ರಿಂದ ಇನ್ನೂ ಕೂಡ ಒಳ್ಳೇದಂತ ಹೇಳಿ. ಅದಕ್ಕೋಸ್ಕರ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಾಧ್ಯ ಆದರೆ ನೀವು ಕೂಡ ಟ್ರೈ ಮಾಡಿರಿ. ಯಾರಿಗೆಲ್ಲ ಸಾಧ್ಯ ಆಗಂಗಿಲ್ಲ ಅಥವಾ ಯಾರಿಗೆಲ್ಲ ಟೈಮ್ ಇಲ್ಲ ಮತ್ತು ಈ ರೀತಿಯಾದ ಫ್ರೆಶ್ ಆದ ಲಡ್ಡು ಬೇಕು, ಬೆಲ್ಲದ್ದಾಗಿರ್ಬೋದು ಖರ್ಜೂರದ್ದಾಗಿರ್ಬೋದು, ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ನನಗೆ ಆರ್ಡರ್ ಕೊಡಿರಿ. ನಾನು ಇದೇ ರೀತಿಯಾಗಿ ನೀವು ಹೇಳಿದ ಹಾಗೆ ಕಸ್ಟಮೈಸ್ ಮಾಡಿ ಫ್ರೆಶ್ ಆಗಿ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಬರ್ರಿ, ತಡ ಮಾಡೋದ ಬೇಡ, ಈ ಒಂದು ಡ್ರೈ ಫ್ರೂಟ್ಸ್ ಲಡ್ಡುನ ಸ್ಟಾರ್ಟ್ ಮಾಡಿಬಿಡೋಣಂತ. ಸ್ನೇಹಿತರೆ, ಒಂದು ಕಡಾಯಿ ಇಟ್ಕೊಂಡೆ. ಫಸ್ಟ್ ತುಪ್ಪ ಹಾಕಿದ್ದೀನಿ, ಅದಕ್ಕೆ ತುಪ್ಪ ಕೂಡ ಕಾಯ್ದೈತಿ. ಈಗ ಫಸ್ಟಿಗೆ ನಾವು ಅಂಟನ್ನು ಫ್ರೈ ಮಾಡ್ಕೊಳ್ಳೋಣ. ಅಂಟಂದ್ರೆ ಗೊತ್ತಿರ್ಬೋದು, ಈ ರೀತಿಯಾಗಿ ಬರ್ತೈತಿ. ಸೊ ಇವನ್ನ ನಾವು ತುಪ್ಪದಲ್ಲೇ ಹಾಕಿ ಫ್ರೈ ಮಾಡ್ಕೋಬೇಕು. ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂಟು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕಿ ನಾವು ಅಂಟನ್ನು ಹುರಿಬೇಕು. ಮತ್ತು ತುಪ್ಪ ಬಿಸಿ ಆದ್ಮೇಲೆ ಹಾಕ್ರಿ. ಇವು ಹೆಂಗಂದ್ರೆ ಒಂಥರ ಅರಳುತ್ತಾವ್ರಿ, ಹೂ ಅರಳ್ದಾಗೆ ನೋಡ್ತಾ ಇರ್ಬೋದು. ಸಂಡಿಗೆ ಎಲ್ಲ ಯಾವ ರೀತಿ ಅರಳ್ತಾವಲ್ಲ ಆ ರೀತಿ ಅರಳ್ತಾವು. ಆ ರೀತಿ ಅರಳಲೇಬೇಕು, ಇಲ್ಲಾಂದ್ರೆ ಗಟ್ಟಿ ಗಟ್ಟಿ ಉಳಿದ್ಬಿಡ್ತಾವು. ಉಂಡಿ ತಿನ್ನೋ ಮುಂದೆಲ್ಲ ಸರಿ ಅನ್ಸಂಗಿಲ್ಲ. ಈ ರೀತಿಯಾಗಿ ನೋಡ್ರಿ ಅರಳ್ಬೇಕವು. ನಾನು ನಂದಿನಿ ತುಪ್ಪನ ಬಳಸೋದು, ಯಾವುದೇ ಐಟಮ್ಸಿಗಾಗ್ಲಿ ಬೇರೆ ತುಪ್ಪ ಬಳಸಲ್ಲ. ನೋಡ್ರಿ, ಇದಾಗೈತಿ. ಈಗ ಇವನ್ನ ತೆಗೆದು ಬಿಡೋಣಂತ. ಇವು ಫ್ರೈ ಆಗ್ಯಾವ ನೋಡ್ರಿ ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಫ್ರೈ ಮಾಡ್ಕೋಬೇಕು. ನಾ ತಗೊಂಡಂತ ಇಷ್ಟು ಅಂಟು ಏನೈತಲ್ಲ ಇದೇ ರೀತಿಯಾಗಿ ನಾನು ಫ್ರೈ ಮಾಡ್ಕೊಳ್ತೇನೆ. ಇದೇ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ಇಷ್ಟು ಅಂಟನ್ನ ಹುರಿದು ನಂತರ ಸಿಗ್ತೀನಿ. ಸ್ನೇಹಿತರೆ ನೋಡ್ರಿ, ಇಷ್ಟು ಅಂಟನ್ನು ನಾನು ಹುರಿದು ಈ ಒಂದು ಬುಟ್ಟಿಗೆ ಎತ್ತಿಟ್ಕೊಂಡಿದ್ದೀನಿ, ಫ್ರೈ ಮಾಡಿದ್ದೆಲ್ಲನೂ. ಈಗ ನೋಡ್ರಿ, ಅಂಟು ಹುರಿಯೋದಾಯಿತು. ಈಗ ನೋಡ್ರಿ, ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ ನಾನು. ಇನ್ನೊಂದು 2 ಸ್ಪೂನಷ್ಟು ತುಪ್ಪನ ಹಾಕ್ತೀನಿ. ತುಪ್ಪ ಕರಗಿದಾದ ನಂತರ ನಾನು ಅದಕ್ಕೆ ಗೋಡಂಬಿನ ಫ್ರೈ ಮಾಡ್ಕೊಳ್ತೀನಿ. ಅದರಲ್ಲಿ ಈಗ ಗೋಡಂಬಿ ನೋಡ್ರಿ, ಈ ರೀತಿಯಾಗಿ ಕಟ್ ಮಾಡಿದ್ದನ್ನು ತೊಗೊಂಡಿದ್ದೀನಿ. ಈಗ ಗೋಡಂಬಿನ ಫ್ರೈ ಮಾಡೋಣಂತ. ಇವನು ನೀಟಾಗಿ ತುಪ್ಪದಲ್ಲೇ ಹುರಿದು ತೆಗಿಬೇಕು. ಸ್ವಲ್ಪ ಬ್ರೌನ್ ಆಗ್ಬೇಕ್ರಿ ಇವು. ಸಣ್ಣ ಉರಿ ಒಳಗೆ ತುಪ್ಪದೊಳಗೆ ಸ್ವಲ್ಪ ಬ್ರೌನ್ ಆಗುವವರೆಗೆ ನಾವು ಹುರಿದು ತಗೋಬೇಕು. ಅಂದ್ರೆ ಟೇಸ್ಟಿಯಾಗಿ ಬರ್ತಾವ್ರಿ ಈ ರೀತಿ ತುಪ್ಪದಾಗ ಹುರಿಯೋದ್ರಿಂದ ಗೋಡಂಬಿನ. ನೋಡ್ರಿ, ಕಲರ್ ಲೈಟ್ ಬ್ರೌನ್ ಆಗ್ಯಾವ. ಭಾಳನು ತೀರಾ ಹೊತ್ತಿಸ್ಬಾರ್ದ, ತೆಗೆದು ಬಿಡೋಣ ಇವನ್ನ. ಫ್ರೈ ಆಗ್ಯಾವ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಇಷ್ಟು ಗೋಡಂಬಿನ ನಾನು ತೆಗೆದೀಗ. ನೆಕ್ಸ್ಟ್ ಬದಾಮ್, ಇದನ್ನು ಚೆನ್ನಾಗಿ ತುಪ್ಪದಲ್ಲೇ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕೂಡ ಕಂದು ಬಣ್ಣ ಬರುವವರೆಗೆ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ನೋಡ್ರಿ ಸ್ನೇಹಿತರೆ, ಇವು ಕೂಡ ಫ್ರೈ ಆದವು, ಇವನು ಕೂಡ ತೆಗಿತೀನಿ ನೋಡ್ರಿ.
ಬದಾಮ್ನು ಎಲ್ಲ ಫುಲ್ ತೆಗೆದಾದ ನಂತರ ನಾನಿಲ್ಲಿ ಒಣ ದ್ರಾಕ್ಷಿನ ಹುರ್ಕೊಳ್ತಾ ಇದ್ದೀನಿ ನೋಡ್ರಿ. ಎಲ್ಲನೂ ಕೂಡ ನೀಟಾಗಿ ಒಂದು ಸಣ್ಣ ಉರಿ ಇಟ್ಕೊಂಡು ತುಪ್ಪದಲ್ಲೇನ ನೀಟಾಗಿ ಹುರ್ಕೊಳ್ಬೇಕಾಗ್ತೈತಿ. ಈ ಒಣ ದ್ರಾಕ್ಷಿನೂ ಅಷ್ಟೇ ರೀ, ಚೆನ್ನಾಗಿ ಅರಳ್ಕೋಬೇಕು. ಅಲ್ಲಿವರೆಗೆ ನಾವು ಇವನ್ನ ಫ್ರೈ ಮಾಡ್ಕೋಬೇಕು ನೋಡ್ರಿ. Dryfruits ಲಡ್ಡು ಏನೈತಲ್ರಿ, ಫುಲ್ ಅಂದ್ರೆ ಫುಲ್ ರಿಚ್ ಅಂತ ಹೇಳ್ಬೋದು. ಮತ್ತು ಅಷ್ಟೇ ಆರೋಗ್ಯಕ್ಕೆ ತುಂಬಾ ಹೆಲ್ದಿಯಾದ ಒಂದು ಲಡ್ಡು ನೋಡ್ರಿ. ಯಾಕಂದ್ರೆ ಇದು ಕಂಪ್ಲೀಟ್ ತುಪ್ಪದಲ್ಲೇ ಆಗುವಂಥ ಒಂದು ಲಡ್ಡುನೇ, ಇದೆಲ್ಲ ತುಪ್ಪದಲ್ಲೇ ಹುರ್ಕೊಳ್ಬೇಕಾಗ್ತೈತಿ. ಅದಕ್ಕೋಸ್ಕರ ತುಂಬಾ ಉತ್ತಮ ಅಂತ ಹೇಳಿ ಆರೋಗ್ಯಕ್ಕೆ ನೋಡ್ರಿ. ಈ ರೀತಿಯಾಗಿ ಅರಳಬೇಕ್ರಿ ಒಣ ದ್ರಾಕ್ಷಿ. ಆನಂತರ ತೆಗೆದ್ಬಿಡ್ತೇನೆ ನೋಡ್ರಿ. ಈಗ ಗೋಡಂಬಿ ಆಯಿತು, ಅಂಟಾಯಿತು, ಬಾದಾಮಿ ಆಯಿತು, ಒಣ ದ್ರಾಕ್ಷಿ ಆಯಿತು. ಈಗ ಏನೈತಲ್ರಿ, ಇದು ಕೇರ್ ಬೀಜ ಅಂತ ಕರಿತೀವಿ ನಾವು. ಸೊ ಅದನ್ನು ಕೂಡ ಹಾಕ್ತೀನಿ ನಾನು. ಆ ನಂತರ ಕುಂಬಳಕಾಯಿ ಬೀಜ ಹಾಕ್ತೀನಿ ರೀ, ಪಂಪ್ಕಿನ್ ಸೀಡ್ಸ್ ಹಾಕ್ತೀನಿ. ಆ ನಂತರ ಪಿಸ್ತಾ ನೋಡ್ರಿ, ಪಿಸ್ತಾ ಹಾಕಿದೆ ನಾನೀಗ, ಚೂರು ಮಾಡಿದ್ದು ಪಿಸ್ತಾ ಕೂಡ ಹಾಕಿದೆ. ಆ ನಂತರ ಸನ್ಫ್ಲವರ್ ಸೀಡ್ಸ್ ಹಾಕ್ತೀನಿ ರೀ, ಸೂರ್ಯಕಾಂತಿ ಬೀಜಗಳು, ಅವನು ಕೂಡ ಹಾಕ್ತೀನಿ. ಆ ನಂತರ ನಾ ಹೇಳಿದ ಹಾಗೆ
ಪಂಪ್ಕಿನ್ ಸೀಡ್ಸ್ ಅದನ್ನು ಹಾಕ್ತೀನಿ. ಮತ್ತು ಮಗಜ್ ಹಾಕ್ತೀನಿ,
ಕಲ್ಲಂಗಡಿ ಬೀಜ ಅಥವಾ ವಾಟರ್ ಮೆಲನ್ ಸೀಡ್ಸ್ ಅಂತಾರೆ ನೋಡ್ರಿ.
ಅದನ್ನು ಕೂಡ ಹಾಕ್ತೀನಿ. ಸೊ ಎಲ್ಲ ಇವು ಭಾಳ ಅಂದ್ರೆ ಭಾಳ ಒಳ್ಳೆಯವ್ರಿ ಎಲ್ಲ ಇವು ಎಲ್ಲ ಸೀಡ್ಸ್ ಭಾಳ ಚಲೋ ರೀ ಆರೋಗ್ಯಕ್ಕೆ. ಹೀಗಾಗಿ ನಾನು ಎಲ್ಲನೂ ಹಾಕಿನ. Dryfruits ಲಡ್ಡು ಅಥವಾ ಅಂಟಿನ ಉಂಡೆ ನೀವೇನು ಅಂತೀರಿ ಅದನ್ನು ನಾನು ಹಂಗೆ ಮಾಡ್ತೀನಿ ನೋಡ್ರಿ. ಮತ್ತು ಇದ್ರ ಜೊತೆಗೆ ಏನು ಮಾಡ್ತೀನಪ್ಪ ಅಂದ್ರೆ ಆಳ್ವಿ ಕೂಡ ಹಾಕ್ತೀನಿ ರೀ ನಾನು. ಆಳ್ವಿನೂ ತುಂಬಾ ನಮ್ಮ ಒಂದು ಮೂಳೆಗಳಿಗೆ ಬಲಿಷ್ಠತೆ ಕೊಡ್ತಾವ್ರಿ, ಅವು ಕೂಡ ಶಕ್ತಿ ವೃದ್ಧಿಸ್ತಾವ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅದನ್ನು ಕೂಡ ನಾನು ಬಳಸ್ತೀನಿ ಆಳ್ವಿ ಕೂಡ. ಈಗ ಇವನ್ನ ಇಷ್ಟು ಚೆನ್ನಾಗಿ ಇವನ್ನ ರೋಸ್ಟ್ ಮಾಡಿಕೊಂಡು ಇವನ್ನ ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ ರೀ ನಾನು. ನೋಡ್ತಾ ಇರ್ಬೋದು. ಇದೊಂದು ಸ್ವಲ್ಪ ಫ್ರೈ ಆಗ್ತಾ ಆಗ್ತಾ ಏನಾಗ್ತೈತೆ ರೀ, ಮಗಜ್ ಅಥವಾ ವಾಟರ್ಮೆಲನ್ ಸೀಡ್ ಏನೈತಲ್ರಿ, ಅವು ಭಾಳ ಅಂದ್ರೆ ಭಾಳ ಹಾರ್ತವ್ರಿ. ಅವು ಚಿಟ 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 ಹಾರ್ಬಿಡ್ತಾವ್ರಿ. ಹಿಂಗಾಗಿ ಅವನ್ನ ಫಟ ಫಟ ಹುರಿದು ನಾವು ಪಟ್ ಅಂತ ಹೇಳಿ ತೆಗೆದು ಎತ್ತಿಟ್ಕೋಬೇಕು ಸ್ನೇಹಿತರೆ. ಸೊ ಇವು ಕೂಡ ಆದ್ವು, ಇವನು ಕೂಡ ಈಗ ತೆಗೆದು ಬಿಡ್ತೇನೆ ನೋಡ್ರಿ. ಮತ್ತು ನಂತರ ಅದ ಕಡಾಯಿ ಇಟ್ಕೊಂಡು ಇನ್ನೊಂದು ಸ್ಪೂನು ತುಪ್ಪನ ಹಾಕ್ತೀನಿ ರೀ ನಾನಿಲ್ಲಿ. ತುಪ್ಪ ಬಿಸಿ ಆದ ತಕ್ಷಣ ಅಂದ್ರೆ ನಾನಿಲ್ಲಿ ಆಳ್ವಿನ ಹಾಕ್ತೀನಿ. ನಿಮ್ಗೆ ಹೇಳಿದೆ ನಾನು ಆಳ್ವಿ ಕೂಡ ಬಳಸ್ತೀನಿ ಅಂತ. ಇವನು ಕೂಡ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಬೇಕ್ರಿ. ಇವೆಲ್ಲ ಹುರಿದಾದ ನಂತರ ಇದ್ರೊಳಗೆ ನಾನು ಒಂದೆರಡು ಸ್ಪೂನ್ ಗಸಗಸೆ ಕೂಡ ಸೇರಿಸ್ತೀನಿ ಸ್ನೇಹಿತರೆ. ಇವೆಲ್ಲನೂ ಕೂಡ ನೋಡ್ರಿ, ನಾ ಹೇಳೋದ ಹಾಗೆ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಆಗಬೇಕು, ಹೈ ಫ್ಲೇಮ್ನಾಗ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂಚೂರು ಏನಾದರೂ ಸೀದ್ ಹೋದವು ಅಥವಾ ಹೊತ್ತಿದ್ವು ಅಂತ ಹೇಳ್ತೇವೆ ನಮ್ಮ ಕಡೆಗೆ, ಆ ಥರ ಆತಂದ್ರೆ ಫುಲ್ ಅಂದ್ರೆ ಫುಲ್ ಲಡ್ಡುದು ಏನಾಗ್ತೈತಲ್ರಿ, ಟೇಸ್ಟ ಹೋಗ್ಬಿಡ್ತೈತೆ ಅಂತ ಹೇಳ್ಬೋದು. ಮತ್ತು ಅವು ಬಾಳಿಕೆ ಕೂಡ ಬರಂಗಿಲ್ಲ ರೀ ಆ ಥರ ಮಾಡೋದ್ರಿಂದ. ಅದಕ್ಕೋಸ್ಕರ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಸ್ವಲ್ಪ ಟೈಮ್ ತೊಗೊಂಡನ ಇವನ್ನೆಲ್ಲನೂ ಚೆನ್ನಾಗಿ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಆಳ್ವಿ ಒಂದು ಸ್ವಲ್ಪ ಹುರಿದಾದ ನಂತರ ಇದ್ರಾಗ ಒಂದು 2 ಸ್ಪೂನಷ್ಟು ಗಸಗಸೆನೂ ಹಾಕ್ಕೊಂಡು, ಇವನೇನು ಭಾಳ ಹುರಿಯೋ ಅವಶ್ಯಕತೆ ಇಲ್ಲರಿ, ಅವ್ನು ಸ್ವಲ್ಪ ಬಾಡಿಸ್ದಂಗೆ ಮಾಡಿ ಅವನು ಕೂಡ ಎತ್ತಿಟ್ಕೊಂಡ್ಬಿಡ್ತೇನೆ ನೋಡಿರಿ. ಮತ್ತು ಹೊಳ್ಳಿ ಅದ ಕಡಾಯಿನ ಇಟ್ಕೊಂಡು ನಾನು ಮತ್ತೊಂದು ಸ್ಪೂನಷ್ಟು ತುಪ್ಪನ ಇಲ್ಲೇ ಸೇರಿಸ್ಕೊಳ್ತೇನೆ ಸ್ನೇಹಿತರೆ. 1ರಿಂದ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ನಾವೇನು ಮಾಡೋಣಪ್ಪ ಅಂದ್ರೆ, ಈಗ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಹಸಿ ಖರ್ಜೂರ, ಈಗ ಖರ್ಜೂರನ ಹುರಿಬೇಕು ನೋಡ್ರಿ. ಫೈನಲ್ ಆಗಿ ನೀಟಾಗಿ ಅದನ್ನು ಒಂಥರ ಮೆತ್ತಗಾಗ್ಬೇಕ್ರಿ ಖರ್ಜೂರ, ಅಲ್ಲಿವರೆಗೆ ನಾವು ತುಪ್ಪದಲ್ಲೇನ ಫ್ರೈ ಮಾಡ್ಕೋಬೇಕು. ಹಿಂಗಾಗಿ ಎಲ್ಲ ಖರ್ಜೂರ ಈಗ ಕಡಾಯಿಗೆ ಸೇರಿಸ್ಕೊಂಡು ಇದನ್ನು ಕೂಡ ಹುರಿತೀನಿ ನೋಡ್ರಿ.
ಮೆಲ್ಟ್ ಆಗ್ತಾ ಬಂತು ನೋಡ್ರಿ, ಮೆತ್ತಗಾಗೈತಿ ಸ್ವಲ್ಪ.
ಹಿಂಗೆ ಹುರ್ಕೋಬೇಕು ಇದನ್ನು. ಖರ್ಜೂರ ಹಾಕೋದ್ರಿಂದ ಸ್ವಲ್ಪ ಲೆಂದಿ ಆಕೈತಿ ಪ್ರೊಸೆಸ್, ಬಟ್ ಹೆಲ್ದಿ ಅಲ್ಲ. ಈಗ ಇದು ಮೆಲ್ಟ್ ಆಗೈತಿ ಸ್ನೇಹಿತರೆ. ಅಂದ್ರೆ ಇದನ್ನ ಸ್ವಲ್ಪ ಈಗ ಮೆದುವಾಗೈತಿ. ಇದನ್ನ ಈಗ ಇಲ್ಲೇ ಆಫ್ ಮಾಡ್ತೀನಿ ನಾನು. ಸ್ನೇಹಿತರೆ, ಇದಕ್ಕೆಲ್ಲ ಡ್ರೈ ಫ್ರೂಟ್ಸ್ ಹುರಿದು ಹಾಕಿದ್ದೆ ನಾನು. ಆದ್ರೆ ಪಿಸ್ತಾ, ಆಮ್ಯಾಗ ಸನ್ಫ್ಲವರ್ ಸೀಡ್ಸ್, ಪಂಪ್ಕಿನ್ ಸೀಡ್ಸ್, ಮಗಜ್ ಸೀಡ್ಸ್, ಆಮೇಲೆ ಏನೈತಿ ಇದು ಆಳ್ವಿ, ಗಸಗಸೆ, ಇದಿಷ್ಟ ಸೈಡಿಗೆ ಇಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಮಿಕ್ಸ್ ಮಾಡೋಂಗಿಲ್ಲ, ನಂತರದಲ್ಲಿ ಮಿಕ್ಸ್ ಮಾಡ್ತೀನಿ. ಈಗಿಲ್ಲಿ ಏನೈತಿ ಅಂಟು, ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಫ್ರೈ ಮಾಡಿ ಹಾಕಿ, ಇಲ್ಲೇ ಸ್ವಲ್ಪ ಒಣ ಕೊಬ್ಬರಿ ತುರಿನೂ ಹಾಕಿ ನಾನು ಇದ್ರಾಗ ನೋಡ್ತಾ ಇರ್ಬೋದು. ಆಮೇಲೆ ಏನೈತಿ ಇದು ಏಲಕ್ಕಿ ಪೌಡರ್, ಇದು ಶುಂಠಿ ಪೌಡರ್, ಒಣ ಶುಂಠಿ ಪೌಡರ್. ಇಲ್ಲೇನೈತಿ ಇದು ಜಾಜಿಕಾಯಿ ಪೌಡರ್, ಜಾಜಿಕಾಯಿ ಪೌಡರ್ ಇದು. ಇದನ್ನು ಹಾಕೇನಿ. ಒಂದೆರಡು ಚಿಟಿಕೆ ಉಪ್ಪನ್ನು ಇದ್ರಾಗ ಹಾಕ್ಕೊಂಡಿದ್ದೀನಿ ನಾನು. ಈಗ ಇದ್ರೊಳಗೆ ಏನು ಮಾಡ್ತೀನಪ್ಪ ಅಂದ್ರೆ, ನಾವೇನು ಈಗ ಫ್ರೈ ಮಾಡ್ಕೊಂಡೇವಲ್ರಿ ಖರ್ಜೂರ, ಹಸಿ ಖರ್ಜೂರ, ಅದನ್ನ ಇದಕ್ಕೆ ಸೇರಿಸ್ತೇನೆ ನೋಡ್ರಿ. ಅದು ಹಸಿ ಖರ್ಜೂರ ಫ್ರೈ ಮಾಡೀನಿ ತುಪ್ಪದಾಗ. ಈಗ ಇದನ್ನು ಇದಕ್ಕೆ ಹಾಕ್ತೀನಿ ನೋಡ್ರಿ. 1 kg ಖರ್ಜೂರ ಐತ್ರಿ ಇದು. ಇದನ್ನು ಹಾಕಿದೆ ಅಲ್ರಿ. ಈಗ ಇದನ್ನೆಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ತೇನೆ. ಡ್ರೈ ಫ್ರೂಟ್ಸು, ಒಣ ಕೊಬ್ಬರಿ, ಖರ್ಜೂರ, ಅಂಟು ಮತ್ತು ಎಲ್ಲ ಪರಿಮಳದ ಪೌಡರ್ಸ್, ಜಾಜಿಕಾಯಿ, ಒಣ ಶುಂಠಿ, ಏಲಕ್ಕಿ ಪೌಡರ್ ಎಲ್ಲನೂ ಹಾಕಿನಲ್ಲ, ಎಲ್ಲನೂ ಒಟ್ಟಾರೆಯಾಗಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಈಗ ಮಿಕ್ಸ್ ಆಯ್ತು. ಈಗ ಇದನ್ನೇನು ಮಾಡೋಣ, ಮಿಕ್ಸಿ ಜಾರಿಗೆ ಹಾಕಿ ಪಲ್ಸ್ ಮಾಡೋಳಗೆ ಸ್ವಲ್ಪ ಔಡಬಾಡು ಅಂದ್ರೆ ಸ್ವಲ್ಪ ಕೂಡ್ಕೋಬೇಕಲ್ರಿ ಇದು, ಅಷ್ಟು ಮಿಕ್ಸಿ ಮಾಡ್ಕೋತೀನಿ. ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊತೀನಿ ರೀ, ಅದರೊಳಗೆ ಈ ಮಿಶ್ರಣ ಹಾಕ್ತೀನಿ.
ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ಪೂರ ಪೇಸ್ಟ್ ಅಲ್ಲ, ಸ್ವಲ್ಪ ಮಿಕ್ಸ್ ಆಗ್ಬೇಕು ಚಲೋ ತಂಗ ಹಂಗೆ. ಸ್ನೇಹಿತರೆ ನೋಡ್ರಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ತೀರಾ ನುಣ್ಣಗೆ ಅಲ್ಲ, ತರಿ ತರಿಯಾಗಿ ಐತೆ ನೋಡ್ರಿ. ಇದನ್ನು ಇನ್ನೊಂದು ಬುಟ್ಟಿಗೆ ಶಿಫ್ಟ್ ಮಾಡ್ಕೋತೀನಿ ನೋಡ್ರಿ. ಅದೇ ರೀತಿ ಇದಿಷ್ಟು ಮಿಶ್ರಣ ಏನು ಮಾಡ್ತೀನಿ ನಾನು, ಮಿಕ್ಸಿ ಮಾಡ್ಕೋತೀನಿ ಸ್ನೇಹಿತರೆ. ಇದಿಷ್ಟು ಸೇಮ್ ಇದೇ ರೀತಿ ಮಿಕ್ಸಿ ಮಾಡ್ಕೋತೇನೆ. ಇಷ್ಟೂ ಮಾಡ್ಕೊಂಡೆ ನೋಡ್ರಿ, ಮಿಕ್ಸಿ ಎಲ್ಲನೂ ಮಾಡಿಕೊಂಡೆ. ಈಗ ಇದು ಫುಲ್ ರೆಡಿ ಐತಿ. ಆದ್ರೆ ನಾವೀಗ ಎತ್ತಿಟ್ಟಿದ್ವಲ್ರಿ ಇವನ್ನ ಎಲ್ಲ ಸೀಡ್ಸ್. ಇವು ಯಾಕೆ ಎತ್ತಿಟ್ಟಿದ್ಯಪ್ಪ ಅಂದ್ರೆ ಇವು ಉಂಡಿ ಒಳಗೆ ಚಂದ ಕಾಣ್ತಾವೆ. ಈಗ ಕಟ್ತೀವಲ್ಲ ಎಲ್ಲ ಪೌಡ್ರ್ ಆದ್ರೆ ಅಷ್ಟೊಂದು ಇದು ಕಾಣಂಗಿಲ್ಲ. ಸೊ ಅದಕ್ಕೋಸ್ಕರ ಇವೇನು ಸಣ್ಣ ಇದ್ವಲ್ಲ, ಅದಕ್ಕೋಸ್ಕರ ಇವನ್ನ ಹಂಗೆ ಎತ್ತಿಟ್ಟಿನಿ. ಇವು ಉಂಡೆ ಕಟ್ರೆ ಚೆನ್ನಾಗಿ ಕಾಣ್ತಾವ. ಇವಿಷ್ಟನ್ನು ಹಾಕಿ ಮತ್ತೊಂದು ಸರಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ನಾವು ಉಂಡೆ ಕಟ್ಟಿದ್ರೆ ಮಸ್ತಾದ ಹೆಲ್ದಿಯಾದ ಉಂಡೆ ರೆಡಿ ನೋಡ್ರಿ. ನೀಟಾಗಿ ತಕ್ಕೋಬೇಕು ಎಲ್ಲನೂ. ಈಗ ನೋಡ್ರಿ, ಎಲ್ಲನೂ ನೀಟಾಗಿ ತಕ್ಕೊಂಡೆ. ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಸ್ತ್ ಅಂದ್ರೆ ಮಸ್ತ್ ಪರಿಮಳ ಬರತೈತೆ ಸ್ನೇಹಿತರೆ, ಸಖತ್ ಪರಿಮಳ ಬರತೈತೆ ನೋಡ್ರಿ. ನೋಡಿದ್ರ ಮಿಶ್ರಣನ ನೋಡಿದ್ರೆ ಎಷ್ಟು ಮಸ್ತ್ ಕಾಣತೈತೆ ಅಂತ. ರೆಡಿ ನೋಡ್ರಿ. ಈಗೇನೈತಿ ಉಂಡೆ ಕಟ್ಟೋದು. ಮಸ್ತ್ ಅಂದ್ರೆ ಮಸ್ತ್ ಲಡ್ಡು ರೆಡಿ ನೋಡ್ರಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಮಸ್ತಾಗ ಬರತ್ತವಂತ. ಸೊ ಹಿಂಗೆ ಉಂಡೆ ಕಟ್ಟೋದು ನೋಡ್ರಿ. ನೋಡ್ರಿ ಸ್ನೇಹಿತರೆ, ಇದೇ ರೀತಿ ಕಟ್ಟೋದು. ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಲ್ಲೇ ನಾವು ಉಂಡಿನ ಮಾಡ್ಕೋಬೋದು. ಸೂಪರ್ ಹೆಲ್ದಿಯಾದ ಲಡ್ಡು ನೋಡ್ರಿ. ಇದೇ ರೀತಿ ಕಟ್ಕೊಳ್ಳೋದು ನೋಡ್ರಿ ಇಷ್ಟು ಉಂಡಿನ.
ಸೊ ಟ್ರೈ ಮಾಡಿರಿ, ನಿಮಗೂ ಸಾಧ್ಯ ಆದ್ರೆ ಮಾಡಿಕೊಡ್ರಿ, ತುಂಬಾ ಒಳ್ಳೇದು. ಯಾರಿಗೆ ಅನುಕೂಲ ಆಗಂಗಿಲ್ಲ, ಟೈಮ್ ಯಾರಿಗಿಲ್ಲ, ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡ್ರಿ, ಫ್ರೆಶ್ ಆಗಿ ನಿಮ್ಗೆ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಇಷ್ಟು ಉಂಡೆ ಮಾಡಿ ನಿಮ್ಗೆ ಸಿಗ್ತೀನಂತ ನಾನು. ನೋಡಿರಿ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಸ್ನೇಹಿತರೆ, ಲಡ್ಡು ರೆಡಿ ನೋಡ್ರಿ. No sugar no jaggery, ಅಂದರೆ ಬೆಲ್ಲ ಸಕ್ಕರೆ ಬಳಸದೆ ಮಾಡಿರುವಂತಹ Dryfruits ಲಡ್ಡು ನೋಡ್ರಿ. ಹಸಿ ಖರ್ಜೂರನ ಬಳಸಿ ಮಾಡಿದ್ದೀನಿ. ಸಖತ್ತಂದ್ರೆ ಸಖತ್ತಾಗಿ ಬಂದವು, ನೋಡ್ತಾ ಇರ್ಬೋದು. ಮತ್ತು ನಾ ಲಾಸ್ಟಿಗೆ ಹಾಕಿದಂಥ ಎಲ್ಲ ಸೀಡ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತಾವ ಲಡ್ಡು. ಆದ್ರೂ ನಾನು ಮಿಕ್ಸಿ ಮಾಡಿಬಿಟ್ಟಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ದಿಲ್ಲ, ಅದಕ್ಕೋಸ್ಕರ ಅವನ್ನ ಮೇಲೆ ಹಾಕಿದೆ ನಾನು. ನೋಡ್ರಿ ಎಷ್ಟು ಮಸ್ತ್ ಬಂದವ. ಖರ್ಜೂರ ಬಳಸಿ ಮಾಡಿದಂಥ ಹೆಲ್ದಿಯಾದ Dryfruits ಲಡ್ಡು.